ನನ್ನ ಹೆಸರು ಶಿವಮೂರ್ತಿ, ನಮ್ಮದು ಎಚ್ಚರಾಪುರ, ಬಳ್ಳಾರಿ ಡಿಸ್ಟಿಕ್ಕು, ಕೋಲಾರ ತಾಲೂಕು. ರಂಪಸ್ ಅಂತಂತೇಳಿ ಈ ಕಂಪ್ನಿಯವರು ಡೆಮೋ ಕೊಟ್ಟಿದ್ರು ನಮಗೆ. ಬೇರೆ ಎಲ್ಲ ಕೆಲಸ ಚೆನ್ನಾಗಿ ಮಾಡಿದೆ. ಎಲ್ಲ ಕೊಂಬೆ ಇದ್ದಿದ್ದಲ್ಲಿ, ಕೊಂಬೆ ಇರ್ಲಾರ್ದಲ್ಲಿ, ಮಂಡು ರೋಗ ಬಂದಿತ್ತಲ್ಲೆಲ್ಲ ಮ ಚಿಗುರು ಬಂದಿದೆ, ಹೊಸ ಚಿಗುರು ಬಂದಿದೆ. ಎಲ್ಲ ನೀಟಾಗಿ ಕೆಲಸ ಮಾಡಿದೆ. ಎಲೆ ಎಲ್ಲ ಮೃದು ಬಂದಿದೆ. ಎಲ್ಲ ಬ- ನೀಟಾಗಿ ಕೆಲಸ ಮಾಡಿದೆ.
ಎಲ್ಲರೂ ಬಳಸ್ಬೋದು.
ನಾವು ಸುಮುಟಮ ಕಂಪ್ನಿಯವರು ರಂಪಸ್ ಅಂತೇಳಿ ಟ್ರೈ ಬೇಸಿಕ್ ಕಾಪರ್ ಸಲ್ಫೇಟ್ ಐತಲ್ಲ, ಅದನ್ನು ನಾವು ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಇವರಿಗೆ ಶಿವಮೂರ್ತಿ ಅವರಿಗೆ ಯಚ್ಚರಾಪುರ ಗ್ರಾಮದ ಶಿವಮೂರ್ತಿ ಅವರಿಗೆ ಡೆಮೋ ಮಾಡಿಸಿದ್ವಿ. ಅವರೇ ನಾವು ಬಂದು ಇವತ್ತು ಫೀಲ್ಡ್ ಡೇ ಮಾಡಿದಾಗ ಈ ಥರ ರಿಸಲ್ಟ್ ಬಂದಿದೆ, ಚೆನ್ನಾಗಿ ರಿಸಲ್ಟ್ ಬಂದಿದೆ. ಈ ಒಂದು ಟ್ಯಾಂಕಿ ಡೆಮೋ ಮಾಡಿಸಿದ್ವಿ. ಆ ಆ ತೆನೆಯಿಂದ ಹಿಡಿದು ಈ ಕಡೆವರೆಗೆ ಡೆಮೋ ಮಾಡಿಸಿದ್ವಿ. ನಾವು ಅಬ್ಸರ್ವ್ ಮಾಡಿದಾಗ ಭಾಳ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಹೌದು.
ಎಲ್ಲರೂ ಬಳಸ್ಬೋದಾ?
ಹೌದು, ಬಳಸ್ಬೋದು, ಎಲ್ಲ ಎಲ್ಲರೂ ಬಳಸ್ಬೋದು.
ಬಳಸ್ಬೋದಾ?
ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿದೆ.
ರಂಪಸ್.